ನಮಸ್ತೆ ಸ್ನೇಹಿತರೆ, ನೋಡಿ ನಮ್ಮ ಚೀನಿಕಾಯಿ ಗಿಡಗಳೆಲ್ಲ ಗಿಡ ಇಷ್ಟು ಒಂದು ದೊಡ್ಡ ಗಿಡ ಆಗಿದೆ, ಎಷ್ಟೊಂದು ಚಿಕ್ಕ ಗಿಡ ಆಗಿದೆ. ಇನ್ನು ಸಣ್ಣಗೆ ಕಾಯಿ ಕೂಡ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇಲ್ಲೊಂದು ಚೀನಿಕಾಯಿ, ಸಣ್ಣ ಚೀನಿಕಾಯಿ ಆಗಿದೆ ನೋಡಿ. ಒಂದು ಸಾಲು, ಸಣ್ಣ ಸಾಲು ಚೀನಿಕಾಯಿಯನ್ನು ಮಾಡಿದ್ದೇವೆ. ಗಿಡ ಏನೋ ಚೆನ್ನಾಗಿದೆ. ಎಂತ ಅಂದರೆ ಇದಕ್ಕೆ ವಾರಕ್ಕೆ ಒಮ್ಮೆ ಸಗಣಿ ನೀರನ್ನು ಕೂಡ ಹಾಕ್ತಾ ಇದ್ದೇವೆ. ಚೆನ್ನಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ಉದ್ದ ಆದಾಗ ಅದನ್ನು ಈ ರೀತಿಯಾಗಿ ಮೇಲೆ ಬರೆಗೆ ಅದನ್ನು ಕಳಿಸಬೇಕು. ಈ ರೀತಿಯಾಗಿ ಬರೆಗೆ ಕಳಿಸಿದರೆ ಮೇಲೆ ಹೋಗಿ ಚೆಂದ ಆಗ್ತದೆ ಅದು. ಇವಾಗ ಗಿಡ ಎಷ್ಟೊಂದಿದೆ, ಇದಕ್ಕೆಲ್ಲ ಸಗಣಿ ನೀರನ್ನು ನಾವು ಹಾಕಿದ್ದೇವೆ. ಆಮೇಲೆ ಹೂ ಬಿಡಲಿಕ್ಕೆ ಆರಂಭ ಆಗಿದೆ ನೋಡಿ, ಚೀನಿಕಾಯಿ ಹೂ. ಕೆಲವೊಮ್ಮೆ ಕೆಲವು ಒಂದೆರಡು ಗಿಡ ರೋಗ ಬಂದು ಹೋಯಿತು. ಕೆಲವೊಂದು ಗಿಡ ಏನಾಗ್ತದೆ ಅಂದರೆ ಅದು ಅಷ್ಟು ಚಂದ ಬರುವುದಿಲ್ಲ. ಇದು ಸ್ವಲ್ಪ ಚಿಕ್ಕ ಗಾತ್ರದ ಚೀನಿಕಾಯಿ ಗಿಡ. ಇಲ್ಲೊಂದು ಗಿಡ ಇದೆ ನೋಡಿ, ಇಲ್ಲೊಂದು ಗಿಡ, ಇದೊಂದು ಸ್ವಲ್ಪ ದೊಡ್ಡ ಗಾತ್ರದ ಚೀನಿಕಾಯಿ. ಚೀನಿಕಾಯಿ ಸಿಹಿ ಕುಂಬಳ, ಸಿಹಿ ಕುಂಬಳ ಅಂತ ಹೇಳ್ತೇವೆ. ಕೆಂಬುಡೆ, ನಾವು ಇಲ್ಲೆಲ್ಲ ಕೆಂಬುಡೆ ಅಂತ ಹೇಳ್ತೇವೆ. ಆಮೇಲೆ ಇದು ಕೂಡ ಹಾಗೆ, ಇದೊಂದು ಸ್ವಲ್ಪ ದೊಡ್ಡ ಗಾತ್ರದ ಕೆಂಬುಡೆ ಗಿಡ. ಇವಾಗ ಮಾತ್ರ ಮೇಲೆ ಬರ್ತಾ ಉಂಟಷ್ಟೇ, ಸ್ವಲ್ಪ ಮೇಲೆ ಬರ್ತಾ ಉಂಟು. ಇದಕ್ಕೂ ಕೂಡ ಹಾಗೆ ನಾವು ವಾರಕ್ಕೆ ಒಮ್ಮೆ ಸಗಣಿ ನೀರನ್ನು ಕೊಡ್ತಾ ಇದ್ದೇವೆ. ಈಗ ಸ್ವಲ್ಪ ಗಿಡ ಚಂದ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ತುಂಬಾ ಬಿಸಿಲಿರುವುದರಿಂದ ಇನ್ನೇನು ಏನಾಗ್ತದೆ ಅಂದರೆ ನೀರು ಜಾಸ್ತಿ ಬೇಕಾಗ್ತದೆ ಇದಕ್ಕೆಲ್ಲ. ಮಳೆ ಇದ್ದಾದರೆ, ಮಳೆ ಬಂದರೆ ಅದಕ್ಕೆ ಅಷ್ಟು ನಾವು ನೀರು ಹಾಕಬೇಕು ಅಂತ ಇಲ್ಲ ನೋಡಿ. ಮಳೆ ಬಂದರೆ ನೀರು ಹಾಕಬೇಕು ಅಂತ ಇಲ್ಲ, ಆ ಕೆಲಸ ಇಲ್ಲ. ಆದರೆ ಈಗ ಏನು ಅಂದರೆ ಎರಡು ದಿವಸ ಆದರೂ ಕೂಡ, ಎರಡು ದಿವಸಕ್ಕೊಮ್ಮೆ ಆದರೂ ಕೂಡ ನೀರು ಹಾಕಲೇಬೇಕು. ಇಲ್ಲದ್ರೆ ದಿನ ಪ್ರತಿದಿನ ಕೂಡ ನೀರು ಬೇಕಾಗ್ತದೆ ತುಂಬ ಬಿಸಿಲಿದ್ದಾಗ. ಇವಾಗ ಗಿಡ ಸ್ವಲ್ಪ ಮೇಲೆ ಬರ್ತಾ ಉಂಟಷ್ಟೆ. ಇದನ್ನು ಈ ರೀತಿ ಬರೆಗೆ ಕಳಿಸಿದರೆ, ಮೇಲೆ ಗುಡ್ಡೆಗೆ ಕಳಿಸಬೇಕು. ಈ ರೀತಿಯಾಗಿ ಗುಡ್ಡೆಗೆ ಹೀಗೆ ಬಿಡ್ತಾ ಹೋದರೆ ಅಲ್ಲೆಲ್ಲ ಹಬ್ಬಿ, ಯಾಕಂದರೆ ಚೀನಿಕಾಯಿ ಗಿಡ, ಕುಂಬಳಕಾಯಿ ಗಿಡ ಎಲ್ಲ ತುಂಬ ಹಬ್ಬಬೇಕು. ಎಲ್ಲ ಕಡೆ ಹಬ್ಬಿದ ನಂತರ ಅದು ಕಾಯಿ ಬಿಡುವಂಥದ್ದು. ಅದರಿಂದ ಇದಕ್ಕೆ ತುಂಬ ಜಾಗ ಬೇಕಾಗ್ತದೆ. ಅದಕ್ಕೋಸ್ಕರ ನಾವೇನು ಮಾಡಿದ್ದೇವೆ, ಗುಡ್ಡೆಯ ಸೈಡಲ್ಲಿ, ಬರೆಯ ಸೈಡಲ್ಲಿ ಇದನ್ನು ಈ ರೀತಿಯಾಗಿ ನೆಟ್ಟಿದ್ದೇವೆ. ಇದನ್ನು ಗುಡ್ಡೆಯ ಸೈಡಲ್ಲಿ ಇರೋದ್ರಿಂದ ಈ ರೀತಿಯಾಗಿ ಮೇಲೆ ಗುಡ್ಡೆಗೆ ಬಿಟ್ಟರೆ ನಂತರ ಮೇಲೆ ಹೋಗಿ ಅದು ಎಲ್ಲ ಚಂದ ಹಬ್ಬಿ ಮತ್ತು ನಮಗೆ ತುಂಬ ಚೀನಿಕಾಯಿ ಸಿಗ್ತದೆ. ಆ ರೀತಿ ಆದ್ರ ಆದ್ದರಿಂದ ನಾವೇನು ಮಾಡಿದ್ದೇವೆ, ಇಲ್ಲಿ ಬರೆಯ ಸೈಡಲ್ಲಿ ಹಾಕಿದ್ದೇವೆ ನೋಡಿ.
ಇದನ್ನು ಯಾವ ರೀತಿ ಬೀಜವನ್ನು ಹಾಕಿದ್ದೇನೆ ಅಂದರೆ, ಗಿಡ ತೊಟ್ಟೆಯಲ್ಲಿ ಪ್ಲಾಸ್ಟಿಕ್ ಕವರ್ನಲ್ಲಿ ಮಣ್ಣನ್ನು ಹಾಕಿ ಗಿಡ ಮಾಡಿ ನಂತರ ನೆಟ್ಟಿರುವಂಥದ್ದು. ಈಗ ನಾವು ನೇರವಾಗಿ ಗಿಡ ನೆಟ್ಟರೆ ಬೀಜ ಹಾಕಿದರೆ ಏನಾಗ್ತದೆ ಅಂದರೆ, ಎಷ್ಟೋ ಸಮಯ ಕೆಲವೊಮ್ಮೆ ಇಲಿ ಹೆಗ್ಗಣಗಳು ಬಂದು ಬೀಜವನ್ನು ತಿಂತದೆ, ಇರುವೆಗಳು ಬೀಜವನ್ನು ತಿಂತದೆ, ಸರಿಯಾಗಿ ಮೊಳಕೆ ಬರುವುದಿಲ್ಲ, ಗಿಡ ಆಗುವುದಿಲ್ಲ. ಆದ್ದರಿಂದ ನಾನು ಈ ಗಿಡವನ್ನು ಹೇಗೆ ಮಾಡಿದ್ದೇನೆ ಅಂದರೆ, ಪ್ಲಾಸ್ಟಿಕ್ ಕವರ್ನಲ್ಲಿ ಬೀಜವನ್ನು ಹಾಕಿ ಗಿಡವನ್ನು ಮಾಡಿ ನಂತರ ಇಲ್ಲಿ ತಂದು ನೆಟ್ಟಿರುವಂಥದ್ದು. ಈಗ ಚೆನ್ನಾಗಿ ಬರ್ತಾ ಇದೆ. ಇನ್ನು ಕಾಯಿಗಳೆಲ್ಲ ಆದಾಗ ನಾನು ನಿಮಗೆ ತೋರಿಸ್ತೇನೆ. ಇನ್ನು ನಾವಿಲ್ಲೊಂದು ಸಾಲು ಬೆಂಡೆಕಾಯಿ ಸಾಲನ್ನು ಮಾಡಿ ಬೀಜ ಹಾಕಿದ್ದೇವೆ. ಇನ್ನು ಬೀಜ ಮೊಳಕೆ ಬರಬೇಕಷ್ಟೇ. ಒಂದೆರಡು ದಿವಸ ಆಯಿತು, ಇನ್ನೊಂದು ನಾಲ್ಕು ದಿವಸ ಆಗಬೇಕು. ನಾಲ್ಕು ದಿವಸ ಆದಾಗ ಬೆಂಡೆಕಾಯಿ ಮೊಳಕೆ ಬರ್ತದೆ. ಇವಾಗ ಒಂದು ಸಾಲಿನಷ್ಟು ಒಂದು ಸಾಲು ಮಾಡಿದ್ದೇವೆ ನೋಡಿ, ಇಲ್ಲಿ ಒಂದು ಸಾಲು ಮಾಡಿ ಬೆಂಡೆಕಾಯಿ ಬೀಜವನ್ನು ಹಾಕಿದ್ದೇವೆ. ಇದು ಬೇಸಿಗೆಯ ಬೆಂಡೆಕಾಯಿ ಬೀಜ. ಇನ್ನು ಫೆಬ್ರವರಿ ತಿಂಗಳ ಕೊನೆಯಲ್ಲಿ ಸೌತೆ ಬೀಜವನ್ನೆಲ್ಲ ಹಾಕ್ತಾರೆ, ಹಾಕ್ಬಹುದು. ಇವಾಗ ನಾವು ಬೆಂಡೆಕಾಯಿಯನ್ನು ಹಾಕಿದ್ದೇವೆ. ಇನ್ನು ಸೌತೆ ಸಾಲು ಮಾಡಿದರೆ ನಿಮಗೆ ನಾನು ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೇನೆ. ಧನ್ಯವಾದಗಳು ಸ್ನೇಹಿತರೇ.